ಈ ಶತಮಾನೋತ್ಸವ ಸಮಾರಂಭದಲ್ಲಿ ಉಪಸ್ಥಿತರಾಗಿರ್ತಕ್ಕಂಥ ಪೂಜ್ಯ ಶ್ರೀಗಳಿಗೆ ಪಾದಾರವಿಂದದಲ್ಲಿ ನಮಸ್ಕರಿಸುತ್ತಾ, ಉದ್ಘಾಟನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಶ್ರೀಯುತ ಮೈಸೂರಿನ ಮಹಾರಾಜರು ಯದುವೀರ್ರವರ ಅವರನ್ನು ನೆನಪಿಸ್ಕೊಳ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ ಹಾಗೂ ಬಂಧು ಭಗಿನಿಯರೇ, ಅಂದು ನೂರು ವರ್ಷದ ಕೆಳಗೆ ಅವತ್ತಿನ ನಮ್ಮ ಸಮಾಜದ ಪ್ರಮುಖರು ಸಮಾಜದ ಬಗ್ಗೆ ಯಾವ ರೀತಿ ಯೋಚನೆ ಮಾಡಿರ್ಬೋದು ಅನ್ನೋದನ್ನು ಕಲ್ಪನೆ ಮಾಡಿಕೊಂಡ್ರೇ ಮನಸ್ಸಿಗೆ ಆನಂದ ಆಗ್ತದೆ. ಅದನ್ನು ನಾವು ಇವತ್ತು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು shivamogga ದಲ್ಲಿರ್ತಕ್ಕಂಥ ಆರ್ಯವೈಶ್ಯ ಶ್ರೀರಾಮ ಕೋಆಪರೇಟಿವ್ ಸೊಸೈಟಿ ಅದ್ಭುತ ಸಾಧನೆ ಮಾಡಿದೆ, ಶತಮಾನೋತ್ಸವ ನಡೆಸ್ತಾ ಇದೆ. ಈ ಸಮಾರಂಭದಲ್ಲಿ ಇಷ್ಟೊಂದು ಅದ್ಧೂರಿಯಿಂದ ಸಮಾರಂಭನ ನಡೆಸ್ತಾ ಇದ್ದೇವೆ ಅನ್ನೋದೇ ಒಂದು ಹೆಮ್ಮೆಯ ಸಂಗತಿ. ಇಷ್ಟು ಮಾತು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಸಂಸ್ಥೆ ಇನ್ನಷ್ಟು ಬೆಳಗಬೇಕು ಅಂದರೆ ನಮ್ಮೆಲ್ಲರ ಪಾತ್ರ ಅದರಲ್ಲಿ ಜಾಸ್ತಿ ಆಗಬೇಕು, ದೊಡ್ಡದಾಗಬೇಕು, ಸಹಕಾರ ಕ ಸಿಗಬೇಕು. ಅದಕ್ಕೆ ಈ ರೀತಿ ಅದನ್ನು ಮುಂದುವರ್ಸೋಣ, ಮುಂದುವರಿಲಿ ಅಂತ ಹೇಳ್ತಾ ನಮ್ಮ ಸಮಾಜದ ಹೆಗ್ಗಳಿಕೆಗೆ ಅನುಗುಣವಾಗಿ ಇವತ್ತು ಸಮಾರಂಭ ನಡೆದಿದೆ. ಇದನ್ನು ಹೀಗೆ ಮುಂದುವರಿಸಿ ಅಂತ ಹೇಳಿ ನಾನು ಹಾರೈಸಿ ಆ ತಾಯಿ ನಮಗೆಲ್ಲರಿಗೂ ಆ ಶಕ್ತಿಯನ್ನು ಕೊಡಲಿ ಅಂಥೇಳಿ ಮತ್ತೊಮ್ಮೆ ಹೇಳ್ತಾ, ಒಂದು ಮಾತನ್ನು ಮಾತ್ರ ನಾನು ಸಮಾಜದ ಬಾಂಧವರ ಎದುರು ಹೇಳೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಹೆಸ್ ನಮ್ಮ ಸಂಸ್ಥೆ ಹೆಸರೇನು? ಆರ್ಯವೈಶ್ಯ ಶ್ರೀರಾಮ ಕೋಆಪರೇಟಿವ್ ಸೊಸೈಟಿ. ಇವತ್ತು ದೇಶದಲ್ಲಿ ಶ್ರೀರಾಮನ ಹೆಸರು ಹೇಳಿದ್ರೇ ಜೈ ಅನ್ನೋ ಸಂಖ್ಯೆ ಜಾಸ್ತಿ ಆಗಿದೆ. ಅದರ ಜೊತೆಗೇನೆ ಶ್ರೀರಾಮನಿಗೆ ಜೈಕಾರ ಹಾಕಿದ್ರೆ ಇದು ಸರಿನೋ ತಪ್ಪು ಅನ್ನೋ ಭಾವನೆ, ಅಂದರೆ ಮಾತು ಕೇಳತಕ್ಕಂಥ ಸ್ಥಿತಿ ಬಂದಿದೆ. ಇದು ನಾವೆಲ್ಲರ ಸನಾತನ ಧರ್ಮದವರು, ಸನಾತನ ಧರ್ಮಕ್ಕೆ ಅಪಚಾರ ಬರ್ತಕ್ಕಂಥ ಒಂದು ಒಂದು ರೀತಿಯ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಎದುರಿಸಬೇಕು ಅಂದರೆ ಪಾಸಿಟಿವ್ ರೆಸ್ಪಾನ್ಸ್ ಕೊಡಬೇಕೇ ಹೊರತುವೆ ಒಂಥರ ಸಬ್ಮಿಸಿವ್ ರೆಸ್ಪಾನ್ಸ್ ಆಗಬಾರ್ದು. ಏನೋ ಹೇಳ್ಕೊತಾರೆ ಬಿಡು, ಹೋಗಲಿ ಬಿಡು, ಇಲ್ಲ, ಆಗೋದಿಲ್ಲ, ಆಗೋದಿಲ್ಲ, ದೇಶ ಉಳಿಯೋದಿಲ್ಲ. ಇವತ್ತು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿ, ಅಲ್ಲಿರ್ಬೋದಾದಂಥ ವೈಶ್ಯ ಜನಾಂಗದವರ ಸ್ಥಿತಿ ದಯಮಾಡಿ ನೆನಪು ಮಾಡ್ಕೊಳ್ಳಿ, ದಯಮಾಡಿ ನೆನಪು ಮಾಡ್ಕೊಳ್ಳಿ. ನಾಳೆ ನಮ್ಮೂರಿನಲ್ಲೂ ಆಗೋಲ್ಲ ಅಂತ ತಿಳ್ಕೊಬೇಡಿ. ಕಾಶ್ಮೀರದಿಂದ ಹಿಂದೂಗಳನ್ನೆಲ್ಲ ಓಡಿಸಿಬಿಟ್ರು. ಇವತ್ತು ಶ್ರೀನಗರದಲ್ಲಿ ಯಾರೂ ಹಿಂದೂಗಳಿಲ್ಲ. ಅಂದರೆ ಅಲ್ಲಿದ್ದಿರ್ಬೋದಂಥ ಯಾರ್ಯಾರು ಹಿಂದೂ ಬೇರೆ ಬೇರೆ ಉದ್ಯೋಗ ಮಾಡ್ತಾಯಿದ್ದವರು ಯಾರೂ ಉಳಿಲಿಲ್ಲ ಅಲ್ಲಿ. ಬರೇ ಕಾಶ್ಮೀರಿ ಪಂಡಿತರು ಮಾತ್ರ ಅಲ್ಲ, ಎಲ್ಲರೂ ಓಡಿ ಬಂದರು. ಒಂದೊಂದೇ ಜಿಲ್ ಕೆಲವು ಜಿಲ್ಲೆಗಳಲ್ಲಿ, ಕೆಲವು ಭಾಗಗಳಲ್ಲಿ ಇಲ್ಲ. ನೋಡಿ ಹೇಗಿದೆ. ನಿನ್ನೆ ದಿವಸ ಒಬ್ಬರ ಹತ್ರ ಮಾತಾಡ್ತಾ ಇದ್ದೆ, ಒಂದು ಮಾತನ್ನು ಹೇಳ್ತಾ ಇದ್ರು ಅವರು. ಸುಮಾರು ಶೇಕಡ ಒಂಬತ್ತರಷ್ಟು ಇರ್ತಕ್ಕಂಥ ಹಿಂದೂಗಳಿರ್ತಕ್ಕಂಥ ಬಾಂಗ್ಲಾದೇಶದಲ್ಲಿ ದುರ್ಗಾ ಪೂಜೆ ಮಾಡೋ ಹಾಗಿಲ್ಲ, ರಾಮನ ಮೆರವಣಿಗೆ ಮಾಡೋ ಹಾಗಿಲ್ಲ, ಏನು ಸ್ಥಿತಿ ಅಂತ ಒಬ್ಬರು ಹೇಳಿದಾಗ ಇನ್ನೊಬ್ರು ಹೇಳಿದ್ರು, ಹೌದು, ಶೇಕಡ ಎಪ್ಪತ್ತೊಂಬತ್ತಕ್ಕಿಂತ ಜಾಸ್ತಿ ಇರ್ತಕ್ಕಂಥ ಇದೆ ಹಿಂದೂಗಳು ಜಾಸ್ತಿ ಇರ್ತಕ್ಕಂಥ ಭಾರತದಲ್ಲಿ ಗಣಪತಿ ಮೆರವಣಿಗೆ ಹೋದರೆ ಅದರ ಮೇಲೆ ಕಲ್ಲು ತೂರ್ತಾರೆ, ಶ್ರೀರಾಮನವಮಿ ಮೆರವಣಿಗೆ ಹೋದರೆ ಅದರ ಮೇಲೆ ಕಲ್ಲು ತೂರ್ತಾರೆ, ಯಾವುದೇ ಧಾರ್ಮಿಕ ಕೇಂದ್ರಗಳ ಮೇಲೆ ಅದ್ರ ಮೇಲೆ ದಾಳಿ ಆಗ್ತಾ ಇದೆ. ಇದನ್ನು ನಾವೇನು ಯೋಚನೆ ಮಾಡ್ಬೋದು ಅಂತ ಹೇಳ್ತಾ ಏನು ಏನಂತ ತಿಳಿಬೋದು ಅಂತಕ್ಕಂಥ ಮಾತನ್ನು ಹೇಳಿದರು. ಹಾಗಾಗಿ ದಯಮಾಡಿ ಈ ಥರದ ವಿಷಯಗಳಲ್ಲಿ ಅಸಡ್ಡೆ ತೋರದೆ ವಿಷಯಗಳನ್ನು ಸಮಗ್ರವಾಗಿ ಅರ್ಥ ಮಾಡ್ಕೊಳ್ತಾ ನಮ್ಮ ಹಿ ಪೂರ್ವಜರು ನಮಗಾಗಿ, ಅಂದರೆ ಅವ್ರನ್ನ ಮುಂದಿನ ಜನಾಂಗಗಳಿಗಾಗಿ ಯಾವ ರೀತಿ ಯೋಚನೆ ಮಾಡಿ ಕೆಲಸ ಮಾಡಿದ್ರು, ಈ ಸಂಸ್ಥೆ ಕಟ್ಟಿದ್ರು. ಈಗ ತಾನೇ ಶ್ರೀಯುತ ಯದುವೀರವರು ಒಂದು ಮಾತನ್ನು ಹೇಳಿದ್ರು, ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಭಾರತದ ಅಮೃತ ಮಹೋತ್ಸವ ಮಾಡಬೇಕು ಅಂತ ಇದ್ದೀವಿ ಅಂತ. ಅಮೃತೋತ್ಸವ ಮಾಡೋದು ಮಾತ್ರ ಅಲ್ಲ, ಹೇಗಾಯಿತು, ಏನಾಯಿತು, ಏನು ನಡೀತು ಅನ್ನೋದರ ಬಗ್ಗೆ ಗಮನ ಇಟ್ಟು ನೋಡೋಣ, ಯೋಚನೆ ಮಾಡೋಣ, ಮುಂದಕ್ಕೆ ಹೋಗೋಣ. ಮತ್ತು ನಾವು ಸಮೃದ್ಧ ಭಾರತ ಕಟ್ಟಿದ್ರೆ ನಮ್ಮ ಸಂಸ್ಥೆನೂ ಸಮೃದ್ಧವಾಗಿ ಆಗೇ ಆಗತ್ತೆ, ಅದರ ಕಡೆ ಗಮನಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.